ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Asianet Suvarna News. ನಾನು ಶಶಿ ಶೇಖರ್. ಇದು ನ್ಯೂಸ್ 360. ಇವತ್ತಿನ ನ್ಯೂಸ್ 360ಯಲ್ಲಿ ಇಸ್ರೇಲ್ ಲೆಬನಾನ್ ಮೇಲೆ ನಡೆಸಿದ ದಾಳಿಯ ಬಗ್ಗೆ ವಿವರವಾಗಿ ಹೇಳ್ತೀನಿ. ಇಸ್ರೇಲ್ ಹೊಸ ಯುದ್ಧ ತಂತ್ರಕ್ಕೆ, ಇಸ್ರೇಲ್ ಮಾಡಿದಂತಹ ಹೊಸ ಯುದ್ಧ ತಂತ್ರಕ್ಕೆ ಇಡೀ ಜಗತ್ತು ಬೆಚ್ಚಿ ಬಿದ್ದಿದೆ. ಈ ರೀತಿಯಾಗೂ ದಾಳಿ ಮಾಡಬಹುದಾ ಶತ್ರು ದೇಶದ ಮೇಲೆ ಅನ್ನುವ, ಯಾರಿಗೂ ಈ ರೀತಿಯಾಗಿ ಒಂದು ದಾಳಿ ನಡೆಸಬಹುದು ಅನ್ನುವ ಅಂದಾಜೇ ಇರಲಿಲ್ಲ. ಆ ರೀತಿಯಾದ ದಾಳಿ ಮಾಡಿದೆ. ಪೇಜರ್ಗಳ ಮೂಲಕ ಉಗ್ರರ ನಡ ಮುರಿದಿದೆ ಇಸ್ರೇಲ್. ಹೆಜ್ಬುಲ್ಲಾ ಉಗ್ರ ಸಂಘಟನೆ ಲೆಬನಾನ್ನಲ್ಲಿ ಕೂತ್ಕೊಂಡು ಇಸ್ರೇಲನ್ನ ಟಾರ್ಗೆಟ್ ಮಾಡಿ ದಾಳಿ ಮಾಡ್ತಾ ಇತ್ತು. ಅವರನ್ನ ಪೇಜರ್ಗಳನ್ನ ಸ್ಫೋಟ ಮಾಡುವ ಮೂಲಕ ಟಾರ್ಗೆಟ್ ಮಾಡಿದೆ ಇಸ್ರೇಲ್. ಶತ್ರುಗಳ ಕೈಯಲ್ಲಿರೋ ಪೇಜರ್ಗಳನ್ನ, ಮೊಬೈಲ್ಗಳನ್ನ ಇಸ್ರೇಲ್ ಬಾಂಬಾಗಿ ಪರಿವರ್ತಿಸಿದ್ದು ಹೇಗೆ? ಪೇಜರ್ಗಳನ್ನ ಸ್ಫೋಟ ಮಾಡಿದೆ, ಅದೇ ಮಾದರಿಯಲ್ಲಿ ಮೊಬೈಲ್ಗಳನ್ನು ಕೂಡ ಬಾಂಬ್ನಂತೆ ಸ್ಫೋಟ ಮಾಡಿಸುವಂತಹ ತಾಕತ್ತು, ತಂತ್ರಜ್ಞಾನ ಇಸ್ರೇಲ್ನ ಬಳಿ ಇದೆಯಾ ಅನ್ನುವಂತಹ ಪ್ರಶ್ನೆ ಬರುತ್ತೆ. ಲೆಬನಾನ್ ಮೇಲೆ ಪೇಜರ್ ದಾಳಿಯನ್ನ ಇಸ್ರೇಲ್ ಮಾಡಿದ್ದು ಹೇಗೆ, ಅದಕ್ಕೆ ಬಳಸಿದಂತಹ ತಂತ್ರಜ್ಞಾನ ಹೇಗೆ, ಏನಿತ್ತು ಎಲ್ಲವನ್ನೂ ವಿವರವಾಗಿ ನೋಡೋಣ. ಲೆಬನಾನ್ನಲ್ಲಿರುವಂತಹ ಹೆಜ್ಬೊಲ್ಲಾ ಉಗ್ರ ಸಂಘಟನೆಯ ಮೇಲೆ ಇಸ್ರೇಲ್ ಪೇಜರ್ ಬಾಂಬ್ ದಾಳಿ ನಡೆಸಿದೆ. ಹೆಜ್ಬುಲ್ಲಾ ಉಗ್ರರು ಬಳಸ್ತಿದ್ದ 3000 ಪೇಜರ್ಗಳನ್ನ ಇಸ್ರೇಲ್ ತಾನು ಕುಳಿತ ಜಾಗದಿಂದಲೇ ಸ್ಫೋಟಿಸಿದೆ. ಒಂದೇ ಬಾರಿಗೆ ಏಕಕಾಲಕ್ಕೆ ನಡೆದಂತಹ ಘಟನೆ ಇದು. ಹೆಜ್ಬುಲ್ಲಾ ಉಗ್ರರು ಬಳಸ್ತಿದ್ದಂತಹ 3000 ಪೇಜರ್ಗಳನ್ನ ಒಂದೇ ಬಾರಿಗೆ ಸ್ಫೋಟಿಸಿದೆ ಇಸ್ರೇಲ್. ಈ ಮೂಲಕ 3000 ಜನರು ಗಂಭೀರವಾಗಿ ಗಾಯಗೊಳ್ಳುವಂತಹ ಸ್ಥಿತಿಗೆ ಇಸ್ರೇಲ್ ತಂದಿದೆ. ಈ ದಾಳಿಯಲ್ಲಿ 11 ಉಗ್ರರು ಮೃತಪಟ್ಟಿದ್ದಾರೆ. ಜಗತ್ತಿನ ಇತಿಹಾಸದಲ್ಲೇ ಈ ರೀತಿಯಾದಂತಹ ಒಂದು ದಾಳಿಯನ್ನ ಯಾವ ದೇಶವೂ ಯಾವ ಸೈನ್ಯವೂ ಮಾಡಿರಲಿಲ್ಲ. ಅಂತಹ ದಾಳಿಯನ್ನ ನಿನ್ನೆ ಇಸ್ರೇಲ್ ಹೆಜ್ಬುಲ್ಲಾ ಉಗ್ರರ ಮೇಲೆ ಮಾಡಿದೆ. ಹೆಜ್ಬುಲ್ಲಾ ಉಗ್ರರು ಬಳಸ್ತಿದ್ದಂತಹ ಪೇಜರ್ಗಳನ್ನ ಬಾಂಬ್ ಆಗಿ ಪರಿವರ್ತಿಸಿದೆ ಇಸ್ರೇಲ್. ಲೆಬನಾನ್ನಲ್ಲಿ ನಡೆದಂತಹ ಈ ಘಟನೆಯನ್ನ ಜಗತ್ತು ತುಂಬಾ ಅಚ್ಚರಿಯಿಂದ ನೋಡ್ತಾ ಇದೆ. ಈ ರೀತಿಯಾಗೂ ಶತ್ರುಗಳ ಮೇಲೆ ದಾಳಿ ಮಾಡೋದಕ್ಕೆ ಸಾಧ್ಯನಾ ಅಂತ. 11 ಟೆರರಿಸ್ಟ್ಗಳು ಸತ್ತಿದ್ದಾರೆ, 3000ಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ, 400ಕ್ಕೂ ಹೆಚ್ಚು ಜನ ಸಾವು ಬದುಕಿನ ಮಧ್ಯೆ ಹೋರಾಡ್ತಾ ಇದ್ದಾರೆ. ಒಂದೇ ಒಂದು ಬಾರಿ ನಡೆದಂತಹ ಘಟನೆ, ಏಕಕಾಲಕ್ಕೆ 3000ಕ್ಕೂ ಹೆಚ್ಚು ಉಗ್ರರ ಬಳಿ ಇದ್ದಂತಹ ಪೇಜರ್ಗಳು ಸ್ಫೋಟ ಆಗಿದ್ದಾವೆ.
ಇಸ್ರೇಲ್ ಮೇಲೆ ಲೆಬನಾನ್ನ ಹೆಜ್ಬುಲ್ಲಾ ಉಗ್ರರು ನಿರಂತರವಾಗಿ ದಾಳಿ ಮಾಡ್ತಾ ಇದ್ರು. ಅವರನ್ನ ಮಟ್ಟ ಹಾಕುವ ನಿಟ್ಟಿನಲ್ಲಿ ಇಸ್ರೇಲ್ನ ಗುಪ್ತಚರ ಸಂಸ್ಥೆ ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದ್ ಈ ಆಕ್ರಮಣಕಾರಿ ನಡೆಯನ್ನ ಮಾಡಿದೆ. ಈ ರೀತಿಯ ಘಟನೆ ಈ ಹಿಂದೆ ಯಾವುದೇ ಸೈನ್ಯವಾಗಲಿ ಯಾವುದೇ ದೇಶವಾಗಲಿ ಮಾಡಿದಂತಹ ಉದಾಹರಣೆ ಇಲ್ಲ. ವಿಡಿಯೋಗಳು ನಿನ್ನೆಯಿಂದ ವೈರಲ್ ಆಗ್ತಾ ಇದ್ದಾವೆ. ಈ ರೀತಿಯಲ್ಲೂ ಒಂದು ದೇಶ ತನ್ನ ಶತ್ರುಗಳ ಮೇಲೆ ದಾಳಿ ಮಾಡಬಹುದು ಅನ್ನೋದನ್ನ ಇಸ್ರೇಲ್ ತೋರಿಸಿದೆ. ಒಂದು ಮಾರ್ಕೆಟ್ನ CCTV ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಆತ ಏನೋ ಖರೀದಿ ಮಾಡೋದಕ್ಕೆ ಬಂದಿರ್ತಾನೆ, ಸೊಂಟದ ಬೆಲ್ಟ್ನಲ್ಲಿ ಹಾಕಿದ್ದಂತಹ ಪೇಜರ್ ಏಕಾಏಕಿ ಸ್ಫೋಟ ಆಗುತ್ತೆ. ಸುತ್ತಲೂ ನೋಡ್ತಾರೆ ಯಾರಾದರೂ ಶೂಟ್ ಮಾಡಿದ್ರ ಅಂತ, ಆದರೆ ಸೊಂಟದಲ್ಲಿದ್ದಂತಹ ಪೇಜರ್ ಸ್ಫೋಟ ಆಗಿದೆ. ಈ ರೀತಿಯಾಗಿ 3000 ಘಟನೆಗಳು ನಡೆದಿದ್ದಾವೆ. ಮತ್ತೊಂದು CCTVಯ ದೃಶ್ಯ, ಇದರಲ್ಲಿ ಯಾವುದೋ ಶಾಪಿಂಗ್ ಮಾಲ್ ಅಂತ ಕಾಣುತ್ತೆ, ಅಲ್ಲಿ ಕೌಂಟರ್, ಅಲ್ಲಿ ಇದ್ದಾಗ ಏಕಾಏಕಿ ಕೈಯಲ್ಲಿದ್ದಂತಹ ಪೇಜರ್ ಸ್ಫೋಟ ಆಗುತ್ತೆ. ಈ ರೀತಿಯ ಸೆಪರೇಟ್ 3000 ಘಟನೆಗಳು ನಿನ್ನೆ ಲೆಬನಾನ್ನಲ್ಲಿ ನಡೆದಿದೆ. ಇಸ್ರೇಲ್ನ ಯುದ್ಧ ಸಾಮರ್ಥ್ಯ ಏನು, ಯುದ್ಧ ಮಾಡೋದಕ್ಕೆ ಅವರ ಬಳಿ ಇರುವಂತಹ ಅತ್ಯಾಧುನಿಕ ತಂತ್ರಜ್ಞಾನ ಯಾವ ಹಂತಕ್ಕೆ ಬಂದಿದೆ ಅನ್ನೋದಕ್ಕೆ ಈ ಘಟನೆಗಳು ಉದಾಹರಣೆ. ದೇಶಾದ್ಯಂತ ಈ ರೀತಿಯ 3000ಕ್ಕೂ ಹೆಚ್ಚು ಘಟನೆಗಳಾಗಿದ್ದಾವೆ. 11 ಜನ ಬಲಿಯಾಗಿದ್ದಾರೆ, 400 ಜನ ಸಾವು ಬದುಕಿನ ಮಧ್ಯೆ ಆಸ್ಪತ್ರೆಗಳಲ್ಲಿ ಹೋರಾಡ್ತಾ ಇದ್ದಾರೆ. ಸಾವು ಬದುಕಿನ ಮಧ್ಯೆ. ಚಿಕ್ಕ ದೇಶ ಲೆಬನಾನ್, ಆಸ್ಪತ್ರೆಗಳು ಕಡಿಮೆ ಸಂಖ್ಯೆಯಲ್ಲಿದ್ದಾವೆ. ಏಕಾಏಕಿ ಇಷ್ಟು ಜನ ಆಸ್ಪತ್ರೆಗೆ ಗಂಭೀರ ಗಾಯಗಳಾಗಿ ಬಂದಿರೋದ್ರಿಂದ ಚಿಕಿತ್ಸೆ ಕೊಡೋದಕ್ಕೂ ಕೂಡ ಪರದಾಟ ಅನ್ನುವಂತಹ ಸ್ಥಿತಿ ಲೆಬನಾನ್ನಲ್ಲಿದೆ. ಇಸ್ಲಾಮಿಕ್ ಉಗ್ರರನ್ನ ಟಾರ್ಗೆಟ್ ಮಾಡಿ ಇಸ್ರೇಲ್ ಈ ರೀತಿಯ ಹೊಸ ಮಾದರಿಯ ಯುದ್ಧಕ್ಕೆ ಮುಂದಾಗಿದೆ, ಎಕ್ಸಿಕ್ಯೂಟ್ ಕೂಡ ಮಾಡಿದೆ. ಇದು ಸಾಧ್ಯ ಆಗಿದ್ದು ಹೇಗೆ? ಹೊಸ ಅಸ್ತ್ರವನ್ನ ಪ್ರಯೋಗ ಮಾಡಿದೆ ಇಸ್ರೇಲ್. ಇದುವರೆಗೆ ಇಸ್ರೇಲ್ ಯಾವುದೇ ಶತ್ರು ದೇಶದೊಳಕ್ಕೆ ನುಗ್ಗಿ ತನಗೆ ಬೇಕಾದ ವ್ಯಕ್ತಿಯನ್ನ ಹತ್ಯೆ ಮಾಡುವಂತಹ, ತನಗೆ ಬೇಕಾದ ವ್ಯಕ್ತಿಯನ್ನ ಕಿಡ್ನಾಪ್ ಮಾಡಿ ತನ್ನ ದೇಶಕ್ಕೆ ಕರೆತರುವಂತಹ ಸಾಮರ್ಥ್ಯವನ್ನು ಹೊಂದಿದ್ದಂತಹ ದೇಶ ಈಗ ಎದುರಾಳಿಗಳನ್ನ ಒಂದೇ ಬಾರಿಗೆ ಈ ರೀತಿಯಾಗಿ ಟಾರ್ಗೆಟ್ ಮಾಡಿ ಹೊಡೆಯಬಹುದು ಅನ್ನುವ ತಂತ್ರಜ್ಞಾನವನ್ನ ಜಗತ್ತಿಗೆ ತೋರಿಸಿದೆ. ಇಸ್ರೇಲ್ನ ಇವತ್ತಿನ ನಡೆ ಸುತ್ತಲೂ ಇರುವಂತಹ ಇಸ್ಲಾಮಿಕ್ ದೇಶಗಳಲ್ಲಿ ನಡುಕಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಇವತ್ತು ಎಲ್ಲರ ಕೈನಲ್ಲೂ ಮೊಬೈಲ್ಗಳಿದ್ದಾವೆ. ಇವತ್ತು ಪೇಜರ್ ಸ್ಫೋಟಿಸಿದಂತೆ ಮೊಬೈಲ್ಗಳನ್ನು ಸ್ಫೋಟ ಮಾಡಿಬಿಟ್ರೆ ಏನು ಅನ್ನುವ ಆತಂಕ ಶುರುವಾಗಿದೆ.
ಈ ಘಟನೆಯ ಬಗ್ಗೆ ಇದುವರೆಗೆ ಇಸ್ರೇಲ್ ಒಂದು ಹೇಳಿಕೆಯನ್ನು ಕೊಟ್ಟಿಲ್ಲ. ತಾನು ಇದರ ಹಿಂದೆ ಇದ್ದೀನಿ ಅಂತನೂ ಹೇಳಿಲ್ಲ, ನಾನು ಇದನ್ನು ಮಾಡಿಲ್ಲ ಅಂತನೂ ಹೇಳಿಲ್ಲ. ಎಂದಿನಂತೆ ಮೌನವಾಗಿದೆ. ಯಾವುದೇ ಒಂದು ದಾಳಿಯನ್ನ ಇಸ್ರೇಲ್ ಮಾಡಿದರೆ ನಾನು ಮಾಡಿದ್ದೀನಿ ಅಂತ ಯಾವತ್ತಿಗೂ ಒಪ್ಕೊಳ್ಳೋದಿಲ್ಲ. ಸೈನ್ಯ ನೇರವಾಗಿ ಮಾಡಿದ ದಾಳಿಗಳನ್ನು ಹೊರತುಪಡಿಸಿದರೆ ಈ ರೀತಿಯಾಗಿ ಮೊಸಾದ್ ಮಾಡಿದ ದಾಳಿಯನ್ನು ಇಸ್ರೇಲ್ ಯಾವತ್ತಿಗೂ ಒಪ್ಕೊಳ್ಳಲ್ಲ. ಕಾಲಾನಂತರದಲ್ಲಿ ಆಫೀಸರ್ಸ್ಗಳು ಡಾಕ್ಯುಮೆಂಟ್ರಿಗಳಿಗೆ, ಪತ್ರಿಕೆಗಳಿಗೆ ಮಾತನಾಡ್ತಾರೆ, ಆ ಮೂಲಕ ಬಯಲಿಗೆ ಬರುತ್ತೆ. ಈಗ ಈ ದಾಳಿಯನ್ನ ಮಾಡಿದ್ದೇ ಇಸ್ರೇಲ್ನ ಮೊಸಾದ್ ಅಂತ ಲೆಬನಾನ್ನ ಹೆಜ್ಬುಲ್ಲಾ ಸಂಘಟನೆಯೇ ಹೇಳ್ತಾ ಇದೆ. ಅವರು ಕೊಟ್ಟಂತಹ ಅಧಿಕೃತ ಹೇಳಿಕೆ, ಹೆಜ್ಬುಲ್ಲಾ ಸಂಘಟನೆಯ ಪೇಜರ್ ಸ್ಫೋಟದ ಹಿಂದೆ ಇಸ್ರೇಲ್ ಕೈವಾಡ ಇದೆ ಅಂತ ಅಧಿಕೃತವಾಗಿ ಹೆಜ್ಬುಲ್ಲಾ ಹೇಳ್ತಾ ಇದೆ. ಇದು ಇಸ್ರೇಲ್ನ ಮೊಸಾದ್ ಮಾಡಿರೋ ಕ್ರಿಮಿನಲ್ ಆಕ್ರಮಣಕಾರಿ ಕೃತ್ಯ ಅಂತ ಹೇಳ್ತಾ ಇದೆ. ಇಸ್ರೇಲ್ನ ಈ ಕೃತ್ಯಕ್ಕೆ ನಾವು ಅಂದ್ರೆ ಹೆಜ್ಬುಲ್ಲಾ ಉಗ್ರ ಸಂಘಟನೆ ಪ್ರತೀಕಾರ ತೆಗೆದುಕೊಳ್ಳುತ್ತೆ ಅಂತ ಒಂದು ಅಧಿಕೃತವಾದ ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಇಂತಹ ಆರೋಪ ಬಂದರೂ ಕೂಡ ಇಸ್ರೇಲ್ ಈ ಬಗ್ಗೆ ಒಂದು ಸ್ಪಷ್ಟನೆಯನ್ನು ಕೊಡಲಿಲ್ಲ. ಇತ್ತೀಚೆಗಷ್ಟೇ ಇರಾನ್ನಲ್ಲಿ ಹಮಾಸ್ ಸಂಘಟನೆಯ ಮುಖ್ಯಸ್ಥ ಇಸ್ಮಾಯಿಲ್ ಹನಿಯನನ್ನ ಕೊಂದಾಕ್ತು. ಅದರ ಬಗ್ಗೆ ಇದುವರೆಗೂ ಕೂಡ ಇಸ್ರೇಲ್ ತುಟಿಕ್ ಪಿಟಿಕ್ ಅಂದಿಲ್ಲ. ಆ ಘಟನೆಯನ್ನ ಮಾಡಿದವರು ಯಾರು ಅಂತ ಬಹಿರಂಗವಾಗಿ ಇರಾನ್ ಟಾರ್ಗೆಟ್ ಮಾಡಿದ್ರು ಕೂಡ ಇಸ್ರೇಲ್ ನಾನು ಮಾಡಿದ್ದು ಅಂತ ಒಪ್ಕೊಂಡಿಲ್ಲ. ಮೊದಲಿಗೆ ಇಸ್ರೇಲ್ ಮತ್ತು ಪ್ಯಾಲೆಸ್ತೈನ್ನ ಕಾನ್ಫ್ಲಿಕ್ಟ್ ಈ ಘಟನೆಗೆ ಕಾರಣ. ಲೆಬನಾನ್ ಪುಟ್ಟ ದೇಶ, ಇಸ್ರೇಲ್ನ ಉತ್ತರ ಭಾಗದಲ್ಲಿದೆ. ಗಾಜಾ ಮತ್ತು ವೆಸ್ಟ್ ಬ್ಯಾಂಕ್ ಮಧ್ಯೆ ಇಸ್ರೇಲ್ ಇದೆ. ಇಸ್ರೇಲ್ನ ಉತ್ತರ ಭಾಗದಲ್ಲಿ ಲೆಬನಾನ್ ಇದೆ. ನಮ್ಮ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ರಾಮನಗರ ಇಷ್ಟು ಪ್ರದೇಶ ಸೇರಿದ್ರೆ ಲೆಬನಾನ್ ಅನ್ನುವ ಒಂದು ದೇಶ ಆಗುತ್ತೆ. 50 ಲಕ್ಷದಷ್ಟು ಜನಸಂಖ್ಯೆ ಇದೆ. 1970ರಲ್ಲಿ ಇದೇ ಲೆಬನಾನ್ ಕ್ರಿಶ್ಚಿಯನ್ ಬಾಹುಳ್ಯದ ದೇಶ ಆಗಿತ್ತು. ಯಾವಾಗ ಇಸ್ಲಾಮಿಕ್ ಟೆರರಿಸಂ ಶುರುವಾಯಿತೋ, ತಾರಕಕ್ಕೆ ಬಂತೋ, ಅಲ್ಲಿದ್ದ ಕ್ರಿಶ್ಚಿಯನ್ನರು ಯುರೋಪ್ಗೆ ವಲಸೆ ಹೋಗೋದಕ್ಕೆ ಶುರು ಮಾಡಿದ್ರು. ಇವತ್ತಿಗೂ 35ರಿಂದ 40% ಕ್ರಿಶ್ಚಿಯನ್ನರು ಅಲ್ಲಿದ್ದಾರೆ, ಉಳಿದವರು ಶಿಯಾ ಮುಸ್ಲಿಮರು. ಆ ದೇಶವನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರೋದು ಹೆಜ್ಬುಲ್ಲಾ ಉಗ್ರ ಸಂಘಟನೆ. ಇವತ್ತು ಅವರನ್ನ ಟಾರ್ಗೆಟ್ ಮಾಡಿ ಇಸ್ರೇಲ್ ಪೇಜರ್ ಅಟ್ಯಾಕ್ ಮಾಡಿದೆ. ಮೊದಲಿಗೆ ಯಾಕೆ ಇವತ್ತಿನ ಸ್ಮಾರ್ಟ್ಫೋನ್ ಯುಗದಲ್ಲಿ ಹೆಜ್ಬುಲ್ಲಾ ಉಗ್ರರು ಪೇಜರ್ನಂಥ ಔಟ್ಡೇಟೆಡ್ ಡಿವೈಸನ್ನು ಬಳಸ್ತಾ ಇದ್ರು ಅನ್ನೋದನ್ನು ತಿಳ್ಕೊಳ್ಬೇಕು. ಆನಂತರ ಹೇಗೆ ಇಸ್ರೇಲ್ ದಾಳಿ ಮಾಡ್ತು ಅಂತ. ಮೊಬೈಲ್ ಫೋನ್ಗಳು ಬರುವುದಕ್ಕೆ ಮೊದಲು ಕಮ್ಯುನಿಕೇಷನ್ಗಾಗಿ, ಮೆಸೇಜ್ಗಾಗಿ ಪೇಜರ್ ಬಳಕೆಯಲ್ಲಿತ್ತು. ಇವತ್ತಿನ ಜನ್ರೇಷನ್ ಝಡ್ ಅಂತ ಕರೀತಾರಲ್ಲ, ಅವರಿಗೆ ಈ ಪೇಜರ್ ಬಗ್ಗೆ ಒಂದು ಸ್ವಲ್ಪವೂ ಗೊತ್ತಿರೋದಿಲ್ಲ. 1990ರ ದಶಕದಲ್ಲಿ ಇದರ ಬಳಕೆ ಇತ್ತು, 2000ದ ಆರಂಭದವರೆಗೂ ಇತ್ತು, 2001, 2002ರವರೆಗೂ ಇತ್ತು. ಆನಂತರ ಮೊಬೈಲ್ಗಳು ಬಂದ ನಂತರ ಪೇಜರ್ ಬಳಕೆ ಕಡಿಮೆಯಾಯಿತು.
ಇವತ್ತು ಮೊಬೈಲನ್ನು ಹೇಗೆ ನಾವು ಜೇಬ್ನಲ್ಲಿ ಇಟ್ಕೊಂಡು ಓಡಾಡ್ತೀವೋ, ಅವತ್ತಿನ ಕಾಲದಲ್ಲಿ ಪೇಜರನ್ನು ಕೈಯಲ್ಲಿ ಸೊಂಟದ ಬೆಲ್ಟ್ಗೆ ಸಿಕ್ಕಿಸ್ಕೊಂಡು ಓಡಾಡ್ತಾ ಇದ್ರು. ಆ ಥರದ ಚಿಕ್ಕ ಡಿವೈಸ್, ಒಂದು ಇಂಚಿನಷ್ಟು ಸ್ಕ್ರೀನ್ ಇರ್ತಾ ಇತ್ತು, ಅದರ ಮೇಲೆ ಮೆಸೇಜ್ ಬರ್ತಾ ಇತ್ತು. ಮೆಸೇಜ್ ಕಳಿಸೋದಕ್ಕೆ ಮತ್ತು ಮೆಸೇಜ್ ರೀಡ್ ಮಾಡೋದಕ್ಕಷ್ಟೇ ಸಾಧ್ಯ ಇತ್ತು. ಫೋನ್ನಂತೆ, ಇವತ್ತಿನ ಫೋನ್ನಂತೆ ಮಾತನಾಡೋದಕ್ಕಾಗ್ತಾ ಇರಲಿಲ್ಲ. ಎಮರ್ಜೆನ್ಸಿ ಸಿಚುಯೇಷನ್ಗಳಲ್ಲಿ ಒಂದು ಪುಟ್ಟ ಮೆಸೇಜ್ ಡಿಸ್ಪ್ಲೇ ಆಗ್ತಾ ಇತ್ತು. ಹಾಗೆ ಪೇಜರ್ ಬಳಕೆಯಲ್ಲಿತ್ತು. ರೇಡಿಯೋ ಫ್ರೀಕ್ವೆನ್ಸಿ ಮೂಲಕ, ಇವತ್ತು ಮೊಬೈಲನ್ನು ನಾವು ಟವರ್ ಸಿಗ್ನಲ್ ಮೂಲಕ ಬಳಸ್ಕೊಳ್ತೀವಿ, ಆದರೆ ಇದು ರೇಡಿಯೋ ಫ್ರೀಕ್ವೆನ್ಸಿ ಮೂಲಕ. ಇದಕ್ಕೇನು ಟವರ್ ಇಲ್ಲ ಅನ್ನುವಂತಹ ಸ್ಥಿತಿ ಏನಿಲ್ಲ. ಯಾವುದೇ ಜಾಗದಲ್ಲಿದ್ದರೂ ಕೂಡ ರೇಡಿಯೋ ಫ್ರೀಕ್ವೆನ್ಸಿ ಸಿಗ್ನಲ್ ಮೂಲಕ ಸಂಪರ್ಕಕ್ಕೆ ಸಿಗ್ತಾ ಇತ್ತು. ತುರ್ತು ಸಂದರ್ಭಗಳಲ್ಲಿ ಇವತ್ತಿನ ಕಾಲದಲ್ಲಿ ಯಾರು ಬಳಸ್ತಾರೆ, ಹೇಗೆ ರೆಡಿ ಆಗುತ್ತವೆ ಅನ್ನುವ ಪ್ರಶ್ನೆ ಬರುತ್ತೆ. ತುರ್ತು ಸಂದರ್ಭಗಳಲ್ಲಿ ತನಿಖಾ ಏಜೆನ್ಸಿಗಳು ಇವುಗಳನ್ನು ಬಳಸ್ತಾರೆ. ಯಾಕಂದರೆ ಇದು ಇಂಟರ್ನೆಟ್ ಸಂಪರ್ಕ ಇಲ್ಲ, ಹ್ಯಾಕ್ ಮಾಡೋದು ಕಷ್ಟ ಅನ್ನುವ ಕಾರಣಕ್ಕೆ ಇವುಗಳನ್ನು ಬಳಸ್ತಾರೆ. ಇವತ್ತಿಗೂ ಆಸ್ಪತ್ರೆಗಳಲ್ಲಿ, ಕೆಲವು ಆಸ್ಪತ್ರೆಗಳಲ್ಲಿ ವೈದ್ಯರು ಇವುಗಳನ್ನು ಬಳಸ್ತಾರಂತೆ. ನಾನು ಓದಿದ್ದು, ಸ್ಪಷ್ಟತೆ ಗೊತ್ತಿಲ್ಲ. ಈಗ ಹೆಜ್ಬುಲ್ಲಾ ಉಗ್ರರು ಈ ಪೇಜರ್ಗಳನ್ನು ಇವತ್ತಿನ ಕಾಲದಲ್ಲಿ ಯಾಕೆ ಬಳಸ್ತಾ ಇದ್ರು? ಒಂದು, ಅವರಿಗೆ ಇಸ್ರೇಲ್ನ ಭಯ, ಇಸ್ರೇಲ್ನ ಇಂಟೆಲಿಜೆನ್ಸ್ ಏಜೆನ್ಸಿ ಮೊಸಾದ್ನ ಭಯ. ಮೊಸಾದ್ಗೆ ಹೆದರಿ ಅವರು ಫೋನ್ ಬಳಸೋದನ್ನು ಬಿಟ್ಬಿಟ್ಟಿದ್ರು. ಹೆಜ್ಬುಲ್ಲಾ ಉಗ್ರ ಸಂಘಟನೆಯ ನಾಯಕ ಹಸನ್ ನಸ್ರುಲ್ಲಾ ಫೆಬ್ರವರಿಯಲ್ಲಿ ಭಾಷಣ ಮಾಡ್ತಾನೆ, ನೀವು ನಿಮ್ಮ ಬಳಿ ಮೊಬೈಲ್ ಫೋನ್ಗಳಿದ್ರೆ ಅವುಗಳನ್ನು ಬಿಸಾಕಿ, ಮುರಿದಾಕಿ, ಒಡೆದಾಕಿ, ಒಂದು ಕಬ್ಬಿಣದ ಪೆಟ್ಟಿಗೆಯಲ್ಲಿ ಹಾಕಿ ಲಾಕ್ ಮಾಡಿಬಿಡಿ, ಯಾವುದೇ ಕಾರಣಕ್ಕೂ ಬಳಸಬೇಡಿ. ನಿಮ್ಮ ಬಳಿ ಮೊಬೈಲ್ ಇದ್ದರೆ ನಾವು ಸಾಯುವ ಸಾಧ್ಯತೆ 2 ಪಟ್ಟು ಜಾಸ್ತಿ ಇರುತ್ತೆ. ಹಾಗಾಗಿ ಇನ್ನು ಮುಂದೆ ಯಾರೂ ಮೊಬೈಲ್ ಬಳಸಬಾರ್ದು ಅಂತ ಆದೇಶವನ್ನು ಕೊಟ್ಟಿದ್ದ. ಇದಾದ ನಂತರ ಪೇಜರ್ ಮೂಲಕ ಸಂಪರ್ಕಕ್ಕೆ ಬರೋಣ ಅನ್ನುವ ನಿರ್ಧಾರವನ್ನು ಹೆಜ್ಬುಲ್ಲಾ ಉಗ್ರ ಸಂಘಟನೆ ಮಾಡಿತ್ತು. ಫೋನ್ ಲೊಕೇಶನ್ಗಳನ್ನು ಆಧಾರವಾಗಿಟ್ಟುಕೊಂಡು ಇಸ್ರೇಲ್ ವಾಯುದಾಳಿ ಮಾಡುವಂತಹ ಅಪಾಯ, ಭಯ ಉಗ್ರರಿಗಿತ್ತು. ಆ ಕಾರಣಕ್ಕೆ ಫೋನ್ಗೆ ಹೋಲಿಕೆ ಮಾಡಿದ್ರೆ ಪೇಜರ್ಗಳು ಸುರಕ್ಷಿತ ಅನ್ನುವಂತಹ ಕಾರಣಕ್ಕೆ ಪೇಜರ್ಗಳನ್ನು ಬಳಸ್ತಾ ಇದ್ರು. ಎಲ್ಲ ಪ್ರಮುಖ ಉಗ್ರರಿಗೆ, 5,000 ಉಗ್ರರಿಗೆ ಪೇಜರ್ಗಳನ್ನು ಕೊಡಿಸಲಾಗಿತ್ತು. ಹೆಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸರುಲ್ಲಾ ಏನಾದರೂ ಸೂಚನೆ ಕೊಡಬೇಕು ಅಂದರೆ ಎಲ್ಲರಿಗೂ ಒಂದೇ ಒಂದು ಮೆಸೇಜ್ ಮೂಲಕ 5,000 ಉಗ್ರರಿಗೆ ಒಂದೇ ಬಾರಿ ಸೂಚನೆ ಕೊಡ್ತಿದ್ದ. ಅದೇ ರೀತಿಯ ಮೆಸೇಜನ್ನು ನಿನ್ನೆಯೂ ಕೂಡ ಕಳಿಸಲಾಗಿತ್ತು. ಆದರೆ ಅದನ್ನು ಕಳಿಸಿದ್ದು ಇಸ್ರೇಲ್ನ ಮೊಸಾದ್. ಏನೋ ಮೆಸೇಜ್ ಬಂದಿದೆ ಅಂತ ಓಪನ್ ಮಾಡಿದ್ರು, ನಿಂತ ನಿಂತಲ್ಲೇ ಸ್ಫೋಟ ಆದವು. ಕೈಯಲ್ಲಿ ಇಟ್ಕೊಂಡಿದ್ದಾಗಲೂ ಸ್ಫೋಟ ಆಯಿತು, ಸೊಂಟದಲ್ಲಿದ್ದಂತಹ ಪೇಜರ್ಗಳು ಸ್ಫೋಟ ಆಯಿತು. ಆ ಕಾರಣಕ್ಕೆ 11 ಜನ ಬಲಿಯಾಗಿದ್ದಾರೆ, 3,000 ಜನ ಗಾಯಗೊಂಡಿದ್ದಾರೆ. ಈಗ ಪೇಜರ್ ಅನ್ನುವಂತಹ ಒಂದು ಎಲೆಕ್ಟ್ರಾನಿಕ್ ಡಿವೈಸನ್ನು ಇಸ್ರೇಲ್ ಬಾಂಬ್ ಆಗಿ ಮಾಡಿದ್ದು ಹೇಗೆ? ಇಂಟ್ರೆಸ್ಟಿಂಗ್ ವಿಷಯ.
ಕೆಲವು ತಿಂಗಳುಗಳ ಹಿಂದೆ ಹೆಜ್ಬುಲ್ಲಾ, ಲೆಬನಾನ್ನ ಹೆಜ್ಬುಲ್ಲಾ ಉಗ್ರ ಸಂಘಟನೆ ತೈವಾನ್ನಿಂದ 5,000 ಪೇಜರನ್ನು ತರಿಸ್ಕೊಳ್ಳುವಂತಹ ಪ್ಲಾನ್ ಮಾಡುತ್ತೆ. ತೈವಾನ್ನ ಒಂದು ಕಂಪನಿಗೆ 5,000 ಪೇಜರ್ ಬೇಕು ಅಂತ ಆರ್ಡರನ್ನು ಕೊಡುತ್ತೆ. ತೈವಾನ್ನ ಗೋಲ್ಡ್ ಅಪೋಲೋ ಅನ್ನುವಂತಹ ಕಂಪನಿ, ಆ ಕಂಪನಿ AR924 ಅನ್ನುವಂತಹ ಮಾಡೆಲ್ಗಳನ್ನು ಉತ್ಪಾದನೆ ಮಾಡುತ್ತೆ. 5,000 ಪೇಜರ್ಗಳನ್ನು ಆಮದು ಮಾಡಿಕೊಂಡಿತ್ತು ತೈವಾನ್ನ ಕಂಪನಿಯಿಂದ. ಆದರೆ ಇದು ತೈವಾನ್ನಲ್ಲಿ ಮ್ಯಾನುಫ್ಯಾಕ್ಚರ್ ಆಗ್ತಾ ಇರಲಿಲ್ಲ. ಇವತ್ತಿಗೆ ಹೇಳಿಕೆಯನ್ನು ಕೊಟ್ಟಿದೆ ಗೋಲ್ಡನ್ ಅಪೋಲೋ ಕಂಪನಿ, ನಾವು ಮ್ಯಾನುಫ್ಯಾಕ್ಚರ್ ಮಾಡಿದ್ದಲ್ಲ, ನಮ್ಮ ಬ್ರ್ಯಾಂಡನ್ನು ಉಪಯೋಗಿಸಿಕೊಂಡು ಈ ಪೇಜರ್ಗಳನ್ನು ಯುರೋಪಿಯನ್ ಕಂಪನಿ ಮಾಡಿತ್ತು. ಹಂಗೇರಿಯ BSc consulting ಅನ್ನುವಂತಹ ಕಂಪನಿ ಈ ಪೇಜರ್ಗಳನ್ನು ತಯಾರು ಮಾಡಿತ್ತು. ಇದು ಯುರೋಪ್ನಲ್ಲಾಗಿದ್ದು ಅಂತ ಗೋಲ್ಡ್ ಅಪೋಲೋ ಕಂಪನಿ ಸ್ಟೇಟ್ಮೆಂಟನ್ನು ಮಾಡಿದೆ. ಈಗ ಐಫೋನ್ ಆಪಲ್ ಕಂಪನಿಯ ಫೋನ್, ಆದರೆ ಅದನ್ನು ಪ್ರೊಡಕ್ಷನ್ ಮಾಡೋದು ಬೇರೆ ಕಂಪನಿಗಳಿದೆ. ಫಾಕ್ಸ್ಕಾನ್ ಅನ್ನುವ ಕಂಪನಿ ಇದೆ, ವಿಸ್ಟ್ರಾನ್ ಅನ್ನುವಂತಹ ಕಂಪನಿ ಇದೆ. ಹಾಗೆ ಗೋಲ್ಡ್ ಅಪೋಲೋ ಕಂಪನಿಯ ಪೇಜರ್ಗಳನ್ನು ಹಂಗೇರಿಯ ಒಂದು ಖಾಸಗಿ ಕಂಪನಿ ತಯಾರಿಕೆ ಮಾಡ್ತಾ ಇತ್ತು. ಹಾಗೆ ತಯಾರಿಕೆ ಹಂತದಲ್ಲಿದ್ದಾಗಲೇ, ಪ್ರೊಡಕ್ಷನ್ ಹಂತದಲ್ಲಿದ್ದಾಗಲೇ ಆ ಪೇಜರ್ಗೆ ಇಸ್ರೇಲ್ನ ಮೊಸಾದ್ ಸ್ಫೋಟಕಗಳನ್ನು ಅಳವಡಿಸಿತ್ತು ಅನ್ನೋದು ಈಗ ಬಯಲಾಗ್ತಾ ಇದೆ. ಪ್ರತಿ ಪೇಜರ್ಗೆ, ಒಂದೊಂದು ಪೇಜರ್ಗೆ 3 ಗ್ರಾಂ ಸ್ಫೋಟಕವನ್ನು ಅಳವಡಿಸಿತ್ತಂತೆ ಮೊಸಾದ್. ಅದಕ್ಕೊಂದು ಮದರ್ ಬೋರ್ಡ್ ಕಂಟ್ರೋಲಲ್ಲಿ ಇಟ್ಕೊಳ್ಳೋದಕ್ಕೆ, ಬ್ಲಾಸ್ಟ್ ಮಾಡೋದಕ್ಕೆ, ಜೊತೆಗೆ ಡಿಟೋನೇಟರ್ ಅಳವಡಿಸಲಾಗಿತ್ತು. ಹೇಗೆ ಸ್ಕ್ಯಾನ್ ಮಾಡಿದ್ರೂ ಕೂಡ ಇದರಲ್ಲೊಂದು ಬಾಂಬ್ ಇದೆ, ಇದರಲ್ಲಿ ಸ್ಫೋಟಕ ಇದೆ ಅಂತ ಗೊತ್ತಾಗದ ರೀತಿಯಲ್ಲಿ ಮೊಸಾದ್ ಪ್ಲಾನ್ ಮಾಡಿತ್ತು ಅನ್ನುವ ವಿಷಯ ಬಯಲಾಗ್ತಾ ಇದೆ. ಅಂತಹ ಅತ್ಯಾಧುನಿಕ ತಂತ್ರಜ್ಞಾನದ ಮೂಲಕ ಪೇಜರ್ಗಳನ್ನು ಬಾಂಬ್ ಆಗಿ ಇಸ್ರೇಲ್ ಪರಿವರ್ತನೆ ಮಾಡಿತ್ತು. ಕಳೆದ 2 ತಿಂಗಳ ಹಿಂದೆ ಆಮದು ಮಾಡಿಕೊಂಡಿದ್ದು 5,000 ಪೇಜರ್ಗಳನ್ನು ಒಂದೂವರೆ ತಿಂಗಳಿಂದ ಬಳಸ್ತಾ ಇದ್ರಂತೆ ಎಲ್ಲರಿಗೂ ಕೂಡ. ಆದರೆ ಅದರಲ್ಲಿ ಬಾಂಬ್ ಇದೆ, ಇದು ಸ್ಫೋಟ ಆಗುತ್ತೆ ಅನ್ನೋದು ಅವರಿಗೆ ಗೊತ್ತೇ ಇರಲಿಲ್ಲ. ನಿನ್ನೆ ಒಂದೇ ದಿನ ಒಂದೇ ಸಮಯಕ್ಕೆ 3,000ಕ್ಕೂ ಹೆಚ್ಚು ಪೇಜರ್ಗಳು ಸ್ಫೋಟ ಆಗಿದ್ದಾವೆ. ಇಡೀ ದೇಶದ ಮೇಲೆ 3,000 ಜನರನ್ನು ಟಾರ್ಗೆಟ್ ಮಾಡಿ ದಾಳಿ ಮಾಡಬೇಕು ಅಂದರೆ ಎಷ್ಟೆಲ್ಲ ಕಷ್ಟಪಡಬೇಕು. ಕುಂತ ಜಾಗದಲ್ಲೇ ಇಸ್ರೇಲ್ ಇಂಥದ್ದೊಂದು ದಾಳಿಯನ್ನು ಲೆಬನಾನ್ ಮೇಲೆ ಮಾಡಿದೆ. ಈಗ ಪ್ರಶ್ನೆ ಬರುತ್ತೆ, ಪೇಜರ್ಗಳನ್ನು ಯಾವ ರೀತಿ ಸ್ಫೋಟ ಮಾಡಲಾಯಿತೋ ಅದೇ ರೀತಿ ಮೊಬೈಲ್ಗಳನ್ನು ಸ್ಫೋಟ ಮಾಡಿಬಿಡುತ್ತಾ ಇಸ್ರೇಲ್? ಆ ರೀತಿಯ ತಂತ್ರಜ್ಞಾನವನ್ನು ಕಂಡುಕೊಳ್ಳುತ್ತಾ ಇಸ್ರೇಲ್? ಸಹಜವಾಗಿ ಈ ಪ್ರಶ್ನೆ ಬರುತ್ತೆ. ಪೇಜರ್ಗಳನ್ನು ಸ್ಫೋಟ ಮಾಡಿಸುವಂತಹ ತಂತ್ರಜ್ಞಾನ ಮತ್ತು ಅದನ್ನು ಮ್ಯಾನಿಪುಲೇಟ್ ಮಾಡಿ ಟ್ಯಾಂಪರ್ ಮಾಡುವಂತಹ ಇಸ್ರೇಲ್ ಮೊಬೈಲ್ಗಳನ್ನು ಭವಿಷ್ಯದಲ್ಲಿ ಈ ರೀತಿಯಾಗಿ ಮಾಡೋದಿಲ್ಲ ಅನ್ನುವ ಏನು ಗ್ಯಾರಂಟಿ ಇದೆ? ಇದೇ ಕಾರಣಕ್ಕೆ ಇಸ್ರೇಲ್ ಸುತ್ತಮುತ್ತ ಇರುವಂತಹ ಮುಸ್ಲಿಂ ದೇಶಗಳಲ್ಲಿ ಆತಂಕ ಶುರುವಾಗಿದೆ. ತಮ್ಮ ಕೈಯಲ್ಲಿರುವಂತಹ ಮೊಬೈಲ್ಗಳು ಯಾವ ಕ್ಷಣದಲ್ಲಿ ಬೇಕಾದರೂ ಸ್ಫೋಟ ಆಗಿಬಿಡಬಹುದು ಅನ್ನುವ ಆತಂಕ ಶುರುವಾಗಿದೆ. ಯಾಕಂದರೆ ಪೇಜರ್ಗಳಿಗೆ ಹೋಲಿಕೆ ಮಾಡಿದರೆ ಪೇಜರ್ಗಳಿಗೆ ಮೊಬೈಲ್ ಸಿಗ್ನಲ್ ಇರೋದಿಲ್ಲ, ರೇಡಿಯೋ ಫ್ರೀಕ್ವೆನ್ಸಿ ಮೂಲಕ ವರ್ಕ್ ಆಗುತ್ತೆ, ಇಂಟರ್ನೆಟ್ ಸಂಪರ್ಕ ಇರೋದಿಲ್ಲ. ಆದರೂ ಅದನ್ನು ಟ್ಯಾಂಪರ್ ಮಾಡಿ ಅದರಲ್ಲಿ ಸ್ಫೋಟಕವನ್ನು ತುಂಬುತ್ತೆ ಅಂದರೆ ಮೊಬೈಲನ್ನು ಈಸಿಯಾಗಿ ಹ್ಯಾಕ್ ಮಾಡಬಹುದು ಇವತ್ತಿನ ಕಾಲದಲ್ಲಿ. ಹಾಗೆ ಮೊಬೈಲ್ಗಳನ್ನು ಭವಿಷ್ಯದಲ್ಲಿ ಇಸ್ರೇಲ್ ಟಾರ್ಗೆಟ್ ಮಾಡಿ ಅವುಗಳನ್ನು ಇದೇ ರೀತಿ ತಯಾರಿಕಾ ಹಂತದಲ್ಲಿ 3 ಗ್ರಾಂ ಸ್ಫೋಟಕವನ್ನು ತುಂಬಿಬಿಟ್ಟು ಎದುರಾಳಿ ದೇಶಗಳ ಮೇಲೆ ದಾಳಿಯನ್ನು ಮಾಡಿಬಿಟ್ರೆ ಹೇಗೆ ಅನ್ನುವ ಅನುಮಾನ ಶುರುವಾಗಿದೆ. ಈ ಪೇಜರ್ಗಳನ್ನೇ ಈ ರೀತಿಯಾಗಿ ಮಾಡಿದ ಮೇಲೆ ಮೊಬೈಲ್ಗಳನ್ನು ಸ್ಫೋಟ ಮಾಡೋದು ಕಷ್ಟನೇ ಅಲ್ಲ ಅನಿಸುತ್ತೆ. ಆನ್ಲೈನ್ ಮೂಲಕ ಹ್ಯಾಕ್ ಮಾಡಿ ಮೊಬೈಲ್ ಸ್ಫೋಟ ಮಾಡೋದು ಸಾಧ್ಯ ಆಗುತ್ತಾ, ಸಾಧ್ಯ ಆಗೋದಿಲ್ಲೋ ಅನ್ನುವ ಚರ್ಚೆಗಳು ನಡೀತಾ ಇದ್ದಾವೆ. ಸ್ಮಾರ್ಟ್ಫೋನನ್ನು ಬೇರೆ ಬೇರೆ ಕಾರಣಕ್ಕಾಗಿ ಹ್ಯಾಕ್ ಮಾಡಲಾಗುತ್ತೆ, ಸ್ಫೋಟದ ಕಾರಣಕ್ಕೂ ಹ್ಯಾಕ್ ಮಾಡಬಹುದಾ ಅನ್ನುವ ಪ್ರಯತ್ನ ನಡೀಬಹುದು ಅಂತ. ಮೊಬೈಲ್ ಫೋನ್ಗಳು ಆಗಿಂದಾಗೆ ಬ್ಲಾಸ್ಟ್ ಆಗ್ತವೆ. ಒಂದು ಓವರ್ ಹೀಟಿಂಗ್ ಕಾರಣಕ್ಕಾಗಿ, ಓವರ್ ಚಾರ್ಜಿಂಗ್ ಕಾರಣಕ್ಕಾಗಿ ಬ್ಲಾಸ್ಟ್ ಆದಂತಹ ಉದಾಹರಣೆಗಳನ್ನು ನಾವು ನೋಡಿದ್ದೀವಿ. ಬ್ಯಾಟ್ರಿಗಳನ್ನು ಬಳಸಿರ್ತಾರೆ, ಅದೇ ಬ್ಯಾಟರಿಗಳಿಗೆ 3 ಗ್ರಾಂ ಸ್ಫೋಟಕವನ್ನು ತಯಾರಿಕಾ ಹಂತದಲ್ಲೇ ಇಸ್ರೇಲ್ ಏನಾದರೂ ಸೇರಿಸಿಬಿಟ್ರೆ ಇದೇ ರೀತಿಯಾಗಿ ಮೊಬೈಲ್ಗಳನ್ನು ಕೂಡ ಬಾಂಬ್ಗಳಂತೆ ಸ್ಫೋಟ ಮಾಡಿಸುವಂತಹ ತಾಕತ್ತು ಇಸ್ರೇಲ್ಗೆ ಸಿಕ್ಕಿಬಿಡುತ್ತೆ. ಈಗ ಈ ಹೆಜ್ಬುಲ್ಲಾ ಉಗ್ರ ಸಂಘಟನೆಯ ಹಿಸ್ಟ್ರಿ ಏನು, ಯಾಕೆ ಇಸ್ರೇಲ್ ಮತ್ತು ಹೆಜ್ಬುಲ್ಲಾಗೆ ಆಗೋದಿಲ್ಲ ಅನ್ನುವುದನ್ನು ಬ್ರೀಫ್ ಆಗಿ ಹೇಳ್ತೀನಿ. ಇಸ್ರೇಲ್ನ ಉತ್ತರ ಭಾಗದಲ್ಲಿದೆ ಲೆಬನಾನ್, ಪುಟ್ಟ ದೇಶ, 55 ಲಕ್ಷ ಜನಸಂಖ್ಯೆ ಇರುವಂತಹ ದೇಶ ಇದು. ಇಡೀ ಲೆಬನಾನ್ ದೇಶವನ್ನ ಹೆಜ್ಬುಲ್ಲಾ ಉಗ್ರ ಸಂಘಟನೆ ತನ್ನ ಹಿಡಿತದಲ್ಲಿಟ್ಟುಕೊಂಡಿದೆ. ಒಂದು ಪೊಲಿಟಿಕಲ್ ವಿಂಗ್ ಇದೆ, ಮತ್ತೊಂದು ಮಿಲಿಟರಿ ವಿಂಗ್ ಇದೆ. ಹೇಗೆ ಹಮಾಸ್ ರಾಜಕೀಯ ಘಟಕ ಮತ್ತು ಮಿಲಿಟರಿ ಘಟಕವನ್ನು ಹೊಂದಿದೆ, ಅದೇ ಮಾದರಿಯಲ್ಲಿ ಹೆಜ್ಬುಲ್ಲಾ ಕೂಡ ಮಿಲಿಟರಿ ಮತ್ತು ರಾಜಕೀಯ ಘಟಕವನ್ನು ಇಟ್ಕೊಂಡಿದೆ. 1985ರಲ್ಲಿ ಶುರುವಾಗಿದ್ದು 39 ವರ್ಷ ಆಯಿತು. ಇರಾನ್ನ IRGC force ನೇತೃತ್ವದಲ್ಲಿ ಈ ಉಗ್ರ ಸಂಘಟನೆ ಆರಂಭವಾಯಿತು. ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕಾರ್ಪ್ಸ್ ಅಂತ ಕರೀತಾರೆ, ಖುದ್ ಫೋರ್ಸ್ ಅಂತ ಕರೀತಾರೆ. ಅದು ಇರಾನ್ನಿಂದ ಹೊರಗೆ ಇರಾನ್ನ ಪರವಾಗಿ ಬೇರೆ ಬೇರೆ ದೇಶಗಳ ಮೇಲೆ ದಾಳಿ ಮಾಡೋದಕ್ಕೆ ಒಂದಷ್ಟು ಸೈನಿಕರನ್ನ ನೇತೃತ್ವವನ್ನು ಹೊಂದಿರುವಂತಹ ಸಂಸ್ಥೆ IRGC. ಇರಾನ್ನ ಮಿಲಿಟರಿಗೆ ಪ್ಯಾರಲಲ್ ಆಗಿ ಕೆಲಸ ಮಾಡುತ್ತೆ. ಅದು ಮಧ್ಯಪ್ರಾಚ್ಯದ ಮುಸ್ಲಿಂ ದೇಶಗಳಲ್ಲಿ ಈ ರೀತಿಯ ಉಗ್ರ ಸಂಘಟನೆಗಳನ್ನು ಸಾಕುತ್ತೆ. ಅದಕ್ಕೆ ಬೇಕಾದಂತಹ, ಆ ಸಂಘಟನೆಗಳಿಗೆ ಬೇಕಾದಂತಹ ಶಸ್ತ್ರಾಸ್ತ್ರಗಳನ್ನು ಪೂರೈಕೆ ಮಾಡುತ್ತೆ ಇರಾನ್. ಈ ಇರಾನ್ನ ಕುಮ್ಮಕ್ಕಿನಿಂದ ಆರಂಭಗೊಂಡಂತಹ ಉಗ್ರ ಸಂಘಟನೆ ಇರಾನ್ ಪರವಾಗಿಯೇ ಕೆಲಸ ಮಾಡುತ್ತೆ. ಇರಾನ್ ಅದಕ್ಕೆ ಬೇಕಾದಂತಹ ದುಡ್ಡು, ಶಸ್ತ್ರಾಸ್ತ್ರ ಎಲ್ಲವನ್ನೂ ಪೂರೈಕೆ ಮಾಡುತ್ತೆ.
ಇರಾನ್ ಶಿಯಾ ಬಾಹುಳ್ಯದ ದೇಶ, ಬಹುತೇಕ ಶಿಯಾ ಮುಸ್ಲಿಮರೇ ಇರೋದು. ಲೆಬೆನಾನ್ನಲ್ಲಿರುವಂತಹ ಮುಸ್ಲಿಮರು ಕೂಡ ಶಿಯಾದವರೇ. ಆದರೆ ಪ್ಯಾಲೆಸ್ತೇನ್, ಗಾಜಾದಲ್ಲಿರುವಂತಹ ಮುಸ್ಲಿಮರು ಸುನ್ನಿ ಮುಸ್ಲಿಮರು. ನಿಮಗೆ ಮುಸ್ಲಿಮ್ಸ್ ವರ್ಸಸ್ ಅದರ್ಸ್ ಅಂತ ಬಂದಾಗ ಎಲ್ಲ ಮುಸ್ಲಿಮರು ನಾವು ಒಟ್ಟಿಗಿದ್ದೀವಿ ಅನ್ನುವಂತಹ ಸಂದೇಶವನ್ನು ಕೊಡ್ತಾರೆ. ಆದರೆ ಮುಸ್ಲಿಮರಲ್ಲಿ ಯಾರ್ಯಾರು ಅಂತ ಬಂದಾಗ ಶಿಯಾ, ಸುನ್ನಿ ಅನ್ನುವಂತಹ ಗುಂಪುಗಳು ಬರುತ್ತವೆ. ಅದೇ ಕಾರಣಕ್ಕಾಗಿ ಇರಾನ್ ಮತ್ತು ಸೌದಿ ಅರೇಬಿಯಾಗಾಗೋದಿಲ್ಲ. ಯಾಕಂದರೆ ಇರಾನ್ ಶಿಯಾ, ಸೌದಿ ಅರೇಬಿಯಾ ಸುನ್ನಿ. ಈ ರೀತಿಯ ಕಾನ್ಫ್ಲಿಕ್ಟ್ಗಳು ಇಸ್ಲಾಂನ ಹೆಸರಿನಲ್ಲೂ ಇದ್ದಾವೆ. ಆದರೆ ಇಸ್ರೇಲ್ ವಿರುದ್ಧ ಹೋರಾಟಕ್ಕೆ ಎಲ್ಲ ಮುಸ್ಲಿಮರು ಒಂದಾಗಬೇಕು ಅನ್ನುವಂತಹ ಕಾರಣಕ್ಕಾಗಿ ಇರಾನ್ ಶಿಯಾ ದೇಶವಾಗಿದ್ದರೂ ಕೂಡ ಸುನ್ನಿ ಮುಸ್ಲಿಮರ ಪರವಾಗಿ ಹೋರಾಡುವ ಕಾರಣಕ್ಕೆ ಹೆಜ್ಬುಲ್ಲಾ ಉಗ್ರ ಸಂಘಟನೆಯನ್ನು ಕಟ್ಟಿದೆ ಲೆಬನಾನ್ನಲ್ಲಿ. ಇದೇ ರೀತಿಯಲ್ಲಿ ಯೆಮೆನ್ನಲ್ಲಿ ಹೌತಿ ಎನ್ನುವ ಸಂಘಟನೆಗೆ ಕುಮ್ಮಕ್ಕು ಕೊಡುತ್ತೆ, ಗಾಜಾದಲ್ಲಿ ಹಮಾಸ್ ಸಂಘಟನೆಗೆ ಇರಾನ್ ಕುಮ್ಮಕ್ಕು ಕೊಡುತ್ತೆ. ಈ ರೀತಿಯಾಗಿ ಇಡೀ ಲೆಬನಾನ್ನನ್ನು ಹೆಜ್ಬುಲ್ಲಾ ಉಗ್ರ ಸಂಘಟನೆ ತನ್ನ ಹಿಡಿತದಲ್ಲಿಟ್ಟುಕೊಂಡಿದೆ. ಇಸ್ರೇಲ್ ತನ್ನ ವಿರೋಧಿಗಳು ಯಾವುದೇ ದೇಶದಲ್ಲಿದ್ದರೂ ಆ ದೇಶಕ್ಕೆ ನುಗ್ಗಿ ಅವರನ್ನು ಹೊಡೆದುರುಳಿಸುವ, ಅವರನ್ನು ಕಿಡ್ನಾಪ್ ಮಾಡಿಕೊಂಡು ಹತ್ಯೆ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿರುವಂತಹ ಜಗತ್ತಿನ ಏಕೈಕ ದೇಶ. ಒಂದು ಉದಾಹರಣೆಯನ್ನು ಕೊಡ್ತೀನಿ. ಜರ್ಮನಿಯನ್ನು ಹಿಟ್ಲರ್ ಆಳ್ವಿಕೆ ಮಾಡ್ತಿದ್ದಾಗ ಯುರೋಪ್ನಲ್ಲಿ ಯಹೂದಿಗಳನ್ನು ಗುರಿಯಾಗಿಸಿ ದೊಡ್ಡ ಮಾರಣ ಹೋಮ ನಡೀತು. ಹಾಲೋಕಾಸ್ಟ್ ಅಂತ ಕರೀತಾರೆ. ಲಕ್ಷಾಂತರ ಯಹೂದಿಗಳನ್ನು ಕೊಲ್ಲಲಾಯಿತು. ಹಾಗೆ ಕೊಂದಂತಹ ಒಬ್ಬ ವ್ಯಕ್ತಿ, ಹಿಟ್ಲರ್ ಸೈನ್ಯದಲ್ಲಿ ಅಧಿಕಾರಿಯಾಗಿದ್ದಂತಹ ವ್ಯಕ್ತಿ ಅಡಾಲ್ಫ್ ಐಚ್ಮನ್ ಅಂತ. ಈತ ಜರ್ಮನಿಯನ್ನು ತೊರೆದು ದಕ್ಷಿಣ ಅಮೆರಿಕಕ್ಕೆ ಹೋಗಿ ಅಲ್ಲಿ ಬ್ರೆಜಿಲ್ನಲ್ಲೋ ಅರ್ಜೆಂಟೈನಾ ದೇಶದಲ್ಲೋ ಸುಖವಾಗಿ ಬದುಕ್ತಾ ಇರ್ತಾನೆ. ಅವನಲ್ಲಿ ಇದ್ದಾನೆ ಅನ್ನೋದು ಇಸ್ರೇಲ್ನ ಮೊಸಾದಿಗೆ ಗೊತ್ತಾಗುತ್ತೆ. ಹೇಗೋ ಮಾಡಿ ಅವನನ್ನು ದಕ್ಷಿಣ ಅಮೆರಿಕಾದ ಬ್ರೆಜಿಲ್, ಅರ್ಜೆಂಟೈನಾದಿಂದ ಕಿಡ್ನಾಪ್ ಮಾಡ್ಕೊಂಡು ಬಂದು ಇಸ್ರೇಲ್ಗೆ ಕರ್ಕೊಂಡು ಬಂದು ಕೋರ್ಟ್ ಮುಂದೆ ನಿಲ್ಲಿಸುತ್ತೆ. 1962ರಲ್ಲಿ ಅಡಾಲ್ಫ್ ಐಚ್ಮನ್ನನ್ನು ಕೋರ್ಟ್ನಲ್ಲಿ ವಿಚಾರಣೆ ನಡೆಸಿ ಆತನನ್ನು ಗಲ್ಲಿಗೇರಿಸುತ್ತೆ. ಇಡೀ ಜಗತ್ತಿನಲ್ಲಿ ಕೋರ್ಟ್ನ ಕಲಾಪ ಲೈವ್ ಆದಂತಹ ಮೊಟ್ಟ ಮೊದಲ ಉದಾಹರಣೆ ಅದು. ಇವತ್ತಿಗೆ ನಾವು ಲೈವನ್ನು ಈಗ ನೋಡ್ತಾ ಇದ್ದೀವಿ ಒಂದು ವರ್ಷದಿಂದ. 1962ರಲ್ಲಿ ಯಹೂದಿಗಳನ್ನು ಮುಗಿಸಿದಂತಹ ಒಬ್ಬ ವ್ಯಕ್ತಿಯನ್ನು ನಾವು ಟ್ರಯಲ್ ಮಾಡ್ತಾ ಇದ್ದೀವಿ, ಕೋರ್ಟ್ನ ಕಟಕಟೆಯ ಮುಂದೆ ನಿಲ್ಲಿಸಿದ್ದೀವಿ ಅಂತ ಹೇಳಿ ಟ್ರಯಲ್ ಮಾಡಿ ಆತನನ್ನು ಹ್ಯಾಂಗ್ ಮಾಡುತ್ತೆ. ಆ ರೀತಿಯಾಗಿ ಇಸ್ರೇಲ್ ತನ್ನ ಶತ್ರುಗಳನ್ನು ಮುಗಿಸುತ್ತೆ. ಇವತ್ತು ಪೇಜರನ್ನು ಬ್ಲಾಸ್ಟ್ ಮಾಡಿ 3000 ಜನರನ್ನು ಟಾರ್ಗೆಟ್ ಮಾಡ್ತಲ್ಲ ಇಸ್ರೇಲ್, ಇದೇ ರೀತಿಯಾಗಿ ಏನೆಲ್ಲ ಮಾಡಿದೆ. ಬುಕ್ ಓಪನ್ ಮಾಡಿದರೆ ಬಾಂಬ್ ಬ್ಲಾಸ್ಟ್ ಮಾಡುವಂತಹ ತಂತ್ರಜ್ಞಾನವನ್ನು ಮಾಡಿ ಸದ್ದಾಮ್ ಹುಸೇನ್ನನ್ನು ಹತ್ಯೆ ಮಾಡೋದಕ್ಕೆ ಪ್ರಯತ್ನವನ್ನು ಮಾಡಿತ್ತು. 1970ರಲ್ಲಿ ಇರಾಕ್ನ ಸರ್ವಾಧಿಕಾರಿ ಸದ್ದಾಮ್ ಹುಸೇನ್, ಅದೃಷ್ಟವಶಾತ್ ಸದ್ದಾಮ್ ಹುಸೇನ್ನ ಬದಲಾಗಿ ಬೇರೊಬ್ಬ ಅಧಿಕಾರಿಯ ಬುಕ್ ಓಪನ್ ಮಾಡ್ತಾನೆ, ಬ್ಲಾಸ್ಟ್ ಆಗುತ್ತೆ, ಆತ ಸ್ಥಳದಲ್ಲೇ ಸತ್ತು ಹೋಗ್ತಾನೆ.
ಈ ರೀತಿಯಾಗಿ ಮಾಡಿತ್ತು ಇಸ್ರೇಲ್. ಇದೇ ಮಾದರಿಯಲ್ಲಿ ಒಂದು ಟೂತ್ ಪೇಸ್ಟ್, ಹಲ್ಲುಜ್ಜುವಂತಹ ಟೂತ್ ಪೇಸ್ಟ್ನಲ್ಲಿ ವಿಷ ಬೆರೆಸಿ ಪ್ಯಾಲೆಸ್ತೇನಿ ಉಗ್ರನನ್ನು ಮುಗಿಸಿ ಹಾಕಿತ್ತು 1978ರಲ್ಲಿ. ವಾದಿ ಹದ್ದಾತ್ ಅಂತ ಪ್ಯಾಲೆಸ್ತೇನಿ ಟೆರರಿಸ್ಟ್, ಇಸ್ರೇಲ್ಗೆ ಬೇಕಾದಂತಹ ಮೋಸ್ಟ್ ವಾಂಟೆಡ್ ಉಗ್ರ, ಆತ ಬಾಗ್ದಾದ್ನಲ್ಲಿರ್ತಾನೆ, ಇರಾಕ್ನ ರಾಜಧಾನಿಯಲ್ಲಿ. ಅಲ್ಲಿ ಅವನು ಬಳಸಿದ್ದಂತಹ ಟೂತ್ ಪೇಸ್ಟ್ನ ಜಾಗದಲ್ಲಿ ಅದೇ ಮಾದರಿಯ ಇವರು ಮಾಡಿದಂತಹ ಟೂತ್ ಪೇಸ್ಟನ್ನು ಅಲ್ಲಿ ಇಡ್ತಾರೆ. ಆತ ಅದನ್ನು ಉಜ್ಜಿ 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 ಒಂದು ಸ್ವಲ್ಪ ಆದರೂ ಕನ್ಸ್ಯೂಮ್ ಆಗುತ್ತಲ್ಲ, ಅದು ಆ ದೇಹಕ್ಕೆ ಸೇರಿ ಅದು ವಿಷ ಆಗಿ ಆತ ಆಸ್ಪತ್ರೆಯಲ್ಲಿ ನರಳಿ ನರಳಿ ಸಾಯ್ತಾನೆ. ಮತ್ತೊಬ್ಬ 2010ರಲ್ಲಿ ದುಬೈನ ಹೋಟೆಲ್ನಲ್ಲಿರ್ತಾನೆ, ಮಲಗಿದ್ದಾಗ ಅವನಿಗೆ ಒಂದು ಡ್ರಗ್ಗನ್ನು ಇಂಜೆಕ್ಟ್ ಮಾಡಿ ಪ್ಯಾರಾಲಿಸಿಸ್ ಮಾಡುವಂತಹ ಪ್ರಯತ್ನ ಮಾಡಿ ಸಾಯಿಸ್ತಾರೆ. ಈ ರೀತಿಯಾದಂತಹ ನೂರಾರು ದಾಳಿಗಳನ್ನು ಮಾಡಿದೆ ಇಸ್ರೇಲ್. ಅದಕ್ಕೆ ಶತ್ರುಗಳನ್ನು ಮುಗಿಸುವ ವಿಷಯದಲ್ಲಿ ಜಗತ್ತಿನಲ್ಲಿ ಇಸ್ರೇಲ್ಗಿಂತ ಶಕ್ತಿಶಾಲಿ ದೇಶ ಮತ್ತೊಂದಿಲ್ಲ ಅಂತ ಹೇಳೋದು. ಇದಿಷ್ಟು ಇವತ್ತಿನ ನ್ಯೂಸ್ 360. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.